ವಿವಾದಾತ್ಮಕ ಹೇಳಿಕೆ ಕೊಟ್ಟಂತಹ hd kumaraswamy ಅವರ ವಿರುದ್ಧ ಆಕ್ರೋಶ ಹೆಚ್ಚಾಗ್ತಾನೆ ಇದೆ. ಕೊಪ್ಪಳದಲ್ಲಿ ಮಾಜಿ ಸಿಎಂ hd kumaraswamy ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ದಾರೆ. ಕೊಪ್ಪಳದ ಅಶೋಕ ವೃತ್ತದಲ್ಲಿ ಮಹಿಳಾ ಕಾಂಗ್ರೆಸ್ ಪ್ರತಿಭಟನೆ ಮಾಡುವ ಮೂಲಕ hd kumaraswamy ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕೊಪ್ಪಳದ ಅಶೋಕ ವೃತ್ತದಲ್ಲಿ ಮಹಿಳಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆದಿದೆ. ಮಹಿಳೆಯರ ಬಗ್ಗೆ ನಾಲಿಗೆ ಹರಿಬಿಟ್ಟ ಕುಮಾರಸ್ವಾಮಿಗೆ ನೀಚ ಬುದ್ಧಿ ಸ್ವಾಮಿ ಅಂತ ಹೇಳಿದ್ದಾರೆ. ಕರ್ನಾಟಕದ ಮಹಿಳೆಯರನ್ನ ಕುಮಾರಸ್ವಾಮಿ ಅವಮಾನ ಮಾಡಿದ್ದಾರೆ. ಬಿಜೆಪಿ RSS ಜೊತೆ ಸೇರ್ಕೊಂಡು ಕುಮಾರಸ್ವಾಮಿ ಮನುವಾದಿ ಆಗ್ಬಿಟ್ಟಿದ್ದಾರೆ. ಅಧಿಕಾರಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅಂತ ಕಾಂಗ್ರೆಸ್ನ ಒಂದಷ್ಟು ಮಹಿಳೆಯರೇನಿದ್ದಾರೆ, ಕಾಂಗ್ರೆಸ್ ಘಟಕದ ವತಿಯಿಂದ ಮಾಡಿರುವಂತಹ ಪ್ರತಿಭಟನೆ. ಸುಮಾರಸ್ವಾಮಿ ಬರ್ಗೆಟ್ಟ ಕುಮಾರಸ್ವಾಮಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕೊಪ್ಪಳದಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದು. ಅಶೋಕ ವೃತ್ತದಲ್ಲಿ ಮಹಿಳಾ ಕಾಂಗ್ರೆಸ್ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಧಕ್ಕೆ ಆಗಬಾರದು ಅಂತ ಹೇಳಿ ಅವರ ಸ್ವತಂತ್ರದಿಂದ ಬದುಕಲಿ, ಅವರಿಗೆ ಒಂದಿಷ್ಟು ಕುಟುಂಬಕ್ಕೆ ಆಸರೆ ಆಗ್ಲಿ, ಬೆಲೆ ಏರಿಕೆಗೆ ಆಸರೆ ಆಗ್ಲಿ ಅಂತ ಹೇಳಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ತಿಂಗಳಿಗೆ ಕೊಡುವಂತಹ ಮಹತ್ತರವಾದ ಒಂದು ಯೋಜನೆಯನ್ನ ಮಾಡಿರ್ತಾರೆ.
ಕುಮಾರಸ್ವಾಮಿಯವರು, ಸುಮಾರಸ್ವಾಮಿಯವರು, ಬರಗಟ್ಟ ಕುಮಾರಸ್ವಾಮಿ ಮಹಿಳೆಯರ ವಿರುದ್ಧ ಇಷ್ಟು ಹೀನಾಯವಾಗಿ ಹೇಳಿಕೆಯನ್ನ ಕೊಡೋದಕ್ಕೆ ಎಷ್ಟು ಧೈರ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ.
ಇದನ್ನ ನೀವು ನಿಮ್ಮ ರಾಜಕೀಯ ದಾಹವನ್ನ ತೀರ್ಸ್ಕೊಳ್ಳಕ್ಕೆ ಅಥವಾ ಈ ತರ ಹೇಳಿಕೆ ಕೊಟ್ಟಿದ್ದು ನಾವು ಖಂಡನೀಯ ಅಂತ ಹೇಳ್ತೇವೆ. ಆ ನಿಟ್ಟಿನಲ್ಲಿ ನೀವು ತಕ್ಷಣಕ್ಕೆ ಇಡೀ ಮಹಿಳೆಯರಿಗೆ ಕ್ಷಮಾಪಣೆಯನ್ನ ಕೇಳಬೇಕು. 354ಅಂತಹ ಬಿಜೆಪಿಯನ್ನ ಸೇರ್ಪಡೆಯಾಗಿ ಈ ತರ ಒಂದು ಹೇಳಿಕೆಯನ್ನು ಕೊಡುವುದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನಾನು ಕೇಳ್ತೇನೆ. ಯಾವ ಅಧಿಕಾರದಿಂದ ನೀವು ಈ ತರ ಒಂದು ಹೇಳಿಕೆಯನ್ನ ಕೊಟ್ಟಿದ್ದೀರಾ? ನಮ್ಮ ಇಡೀ ರಾಜ್ಯದ ಮಹಿಳೆಯರ ಸ್ವಾಭಿಮಾನವನ್ನ, ಅವರನ್ನ ಘನತೆಯನ್ನ ಕೆದಕಿದ್ದೀರಾ. ಗ್ಯಾರಂಟಿ ಯೋಜನೆಯನ್ನ ಪಡೆದಂತ ಎಲ್ಲ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ ನಮ್ಮೆಲ್ಲ ಕಾಂಗ್ರೆಸ್ಸಿನ ಮಹಿಳಾ ಘಟಕದಿಂದ ನಾವು ನಿಮಗೆ ಒಂದು ಪ್ರಶ್ನೆ ಕೇಳ್ತೇವೆ. ನೀವು ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಎಲ್ಲ ಸೌಲಭ್ಯವನ್ನು ಕೊಟ್ಟಿದ್ದೀರಾ? ಅವರು ಎಷ್ಟು ಮಟ್ಟಿಗೆ ದಾರಿ ತಪ್ಪಿದ್ದಾರೆ ಅನ್ನೋದನ್ನ ನಮಗೆ ಹೇಳ್ಬೇಕು ನೀವು. ಇಲ್ಲ ಅಂತ ಹೇಳಿದ್ರೆ, ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ದಾರಿ ತಪ್ಪಿದ್ದಾರೆ ನಮ್ಮ ಹೆಣ್ಣು ಮಕ್ಕಳು ಅಂತ. ನಾವು ನಮ್ಮ ಸಿದ್ದರಾಮಯ್ಯ ಸರ್ಕಾರ, DK ಅವರ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಾರದು ಅಂತ ಹೇಳಿ ಅವರ ಸ್ವತಂತ್ರದಿಂದ ಬದುಕಲಿ, ಅವರಿಗೆ ಒಂದಿಷ್ಟು ಕುಟುಂಬಕ್ಕೆ ಆಸರೆ ಆಗ್ಲಿ, ಬೆಲೆ ಏರಿಕೆಗೆ ಆಸರೆ ಆಗ್ಲಿ ಅಂತ ಹೇಳಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ತಿಂಗಳಿಗೆ ಕೊಡುವಂತಹ ಮಹತ್ತರವಾದ ಒಂದು ಯೋಜನೆಯನ್ನ ಮಾಡಿರ್ತಾರೆ. ಇದನ್ನ ನೀವು ನಿಮ್ಮ ರಾಜಕೀಯ ದಾಹವನ್ನ